ಬೆಳ್ತಂಗಡಿ ಕೋರ್ಟ್ನಲ್ಲಿ ಮ್ಯಾಜಿಸ್ಟ್ರೇಟರ್ ವಿಜೇಂದ್ರ ಅವರ ಎದುರಲ್ಲಿ ಚಿನ್ನಯ್ಯ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಡುವಂತಹ ಸಂದರ್ಭದಲ್ಲಿ ಗಳಗಳ ಅತ್ತ, ಗೋಳಿಟ್ಟ, ಕಣ್ಣೀರಿಟ್ಟ ಅಂತೆಲ್ಲ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸಾಕಷ್ಟು ಸುದ್ದಿಯನ್ನು ಮಾಡಿರುವಂಥದ್ದು. ಆದರೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ನೂರ ಎಂಬತ್ತಾರರ ಸೆಕ್ಷನ್ ಅಡಿಯಲ್ಲಿ ತಪ್ಪೊಪ್ಪಿಗೆಯ ಹೇಳಿಕೆಯನ್ನು ಕೊಡಿ ಕೊಡುವಂತಹ ಪ್ರಕ್ರಿಯೆ ಹೇಗಿರುತ್ತೆ, ಅಲ್ಲಿ ಎಷ್ಟು ಜನ ಇರ್ತಾರೆ, ಎಲ್ಲರೂ ನೋಡ್ತಿರ್ತಾರಾ, ಕ್ಲೋಸ್ಡ್ ಡೋರಲ್ಲಿ ನಡೆಯುತ್ತಾ, ಇಷ್ಟು ಕೂಡ ಸಾಮಾನ್ಯವಾಗಿ ಪತ್ರಕರ್ತರಾದವರಿಗೆ ಒಂದು ಕಾಮನ್ ಸೆನ್ಸ್ ಅನ್ನೋದಿದ್ರೆ ಆ ಅಂಶಗಳನ್ನು ಹೇಳುತ್ತಾರೆ ಅಥವಾ ಹೇಳೋದಿಲ್ಲ. ಯಾಕೆ ಅದನ್ನು ತಪ್ಪೊಪ್ಪಿಗೆ ಹೇಳಿಕೆ ಅಂತಾರೆ? ಮತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಹೆಚ್ಚುವರಿ ನ್ಯಾಯಾಲಯ ಏನಿದೆ ಬೆಳ್ತಂಗಡಿ ನ್ಯಾಯ, ಆ ನ್ಯಾಯಾಧೀಶರು ಯಾವ ರೀತಿ ಎಷ್ಟು ಗೋಪ್ಯವಾಗಿ ಆ ಮಾಹಿತಿಗಳನ್ನು ತಗೋತಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ನೋಡಿ, ಬಹುಮುಖ್ಯವಾಗಿ ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಚಿನ್ನಯ್ಯನನ್ನು ಕರ್ಕೊಂಡ್ಬಂದ ಮೇಲೆ ಒಂದು ಪ್ರೊಸೀಜರ್ ಅಂತಿರುತ್ತೆ, ಆ ಪ್ರೊಸೀಜರ್ ಪ್ರಕಾರನೇ ಮಾಡ್ತಾರೆ. ಯಾಕಂದರೆ ಸೆಪ್ಟೆಂಬರ್ ಎಂಟನೇ ತಾರೀಕು ಪುರಂದರಗೌಡ ಮತ್ತು ವಿಠ್ಠಲಗೌಡ ಇಬ್ಬರೂ ಕೂಡ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು. ನಾವು ಗುರುತಿಸಿರುವ ಜಾಗಗಳಲ್ಲಿ ಉತ್ಖನನ ಮಾಡಬೇಕು ಅಂತ ಒಂದು ಆದೇಶ ಕೊಡಿ. ಆಗ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಒಂದು ವಿಶೇಷವಾದ ಅಚ್ಚರಿಯನ್ನು ವ್ಯಕ್ತಪಡಿಸುತ್ತೆ. ಯಾಕಂದರೆ ಮ್ಯಾಜಿಸ್ಟ್ರೇಟ್ ಅವರು ಯಾಕೆ ಈ ಚಿನ್ನಯ್ಯನ ತಪ್ಪೊಪ್ಪಿಗೆಯ ಹೇಳಿಕೆಯನ್ನು ದಾಖಲಿಸೋದಕ್ಕೆ ವಿಳಂಬ ವ್ಯಕ್ತಪಡಿಸ್ತಿದ್ದಾರೆ, ವಿಳಂಬ ಮಾಡ್ತಿದ್ದಾರೆ ಅನ್ನುವಂತಹ ಆಶ್ಚರ್ಯವನ್ನು ವ್ಯಕ್ತಪಡಿಸಿತ್ತು. ಅಷ್ಟೇ ಅಲ್ಲ, ಒಂದು ನಿರ್ದೇಶನವನ್ನು ಕೊಟ್ಟಿತ್ತು. ಚಿನ್ನಯ್ಯನ ಬಳಿ ಆತನ ಮಾಹಿತಿ ಏನಿದೆ ಅದಕ್ಕಿಂತ ಹೆಚ್ಚಿನ ಮಾಹಿತಿ ಬೇರೆ ಏನಾದರೂ ಇದೆಯಾ ಇಲ್ವಾ ಅನ್ನುವ ದಾಖಲೆ ರೂಪದ ಒಂದು ಮಾಹಿತಿಯನ್ನು ಕೋರ್ಟ್ಗೆ ಒದಗಿಸಬೇಕು ಅನ್ನುವಂಥ ಒಂದು ನಿರ್ದೇಶನ ಮಾಡಿತ್ತು. ಇದರ ಜೊತೆಯಲ್ಲಿ ತಪ್ಪೊಪ್ಪಿಗೆಯ ಹೇಳಿಕೆಯನ್ನು ಈಗ ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೈದು ಎರಡು ಹಂತಗಳಲ್ಲಿ ಇಲ್ಲಿ ದಾಖಲಿಸಿಕೊಳ್ತಿರುವಂಥದ್ದು. ಅದು B N S one eighty three section ಅಡಿಯಲ್ಲಿ ಈಗಾಗಲೇ ಒಂದು ಹಂತಕ್ಕೆ ಕ್ಲೋಸ್ಡ್ ಡೋರಲ್ಲಿ ಒಂದು ಅಲ್ಲಿ ಯಾರ್ಯಾರು ಇರ್ತಾರೆ, ಚಿನ್ನಯ್ಯ ಇರ್ತಾರೆ, ಮತ್ತು ಮ್ಯಾಜಿಸ್ಟ್ರೇಟ್ ಇರ್ತಾರೆ. ಅವರಿಬ್ಬರು ಅಲ್ಲದೆ ಬೇಕಿದ್ದರೆ ತನಿಖಾಧಿಕಾರಿ ಒಬ್ಬರು ಇರ್ತಾರೆ, ಜೊತೆಯಲ್ಲಿ ಚಿನ್ನಯ್ಯನ ಪರ ಯಾರಿರ್ತಾರೆ ವಕೀಲರು, ಅವರು ಕೂಡ ಇರಬಹುದು. ಚಿನ್ನಯ್ಯನ ಜಾಗದಲ್ಲಿ ಯಾರೇ ಇದ್ರೂ ಕೂಡ ಅವರು ಬೇಕಾದ್ರೆ ಅವರ ವಕೀಲರನ್ನ ಜೊತೆಯಲ್ಲಿ ಉಳಿಸಿಕೊಳ್ಳಬಹುದು. ಅರೆ ಇಲ್ಲಿ ಎಚ್ ಟಿ ವಿಜೇಂದ್ರ ಅವರೇನು ಮ್ಯಾಜಿಸ್ಟ್ರೇಟ್ ಇದ್ದಾರೆ, ಅವರು ಮತ್ತೆ ಆ ನಾಲ್ಕು ಅಥವಾ ಮೂರು ಜನ ಅಥವಾ ಇಬ್ಬರು ಇದ್ದಂತಹ ಸಂದರ್ಭದಲ್ಲಿ ಏನೆಲ್ಲ ಮಾತುಕತೆ ಆಗಿದೆ ಯಾರಿಗೂ ಗೊತ್ತಿಲ್ಲ. ಎಸ್ ಐ ಟಿ ತನಿಖಾಧಿಕಾರಿಗಳಿಗೆ ಎಲ್ರಿಗೂ ಕೂಡ ಅದು ಗೊತ್ತಿರೋದಿಲ್ಲ. ಒಂದು ವೇಳೆ ತನಿಖಾಧಿಕಾರಿಗಳು ಕೂಡ ಅಲ್ಲಿ ಭಾಗಿಯಾಗಿದ್ದರೆ ತಪ್ಪೊಪ್ಪಿಗೆ ಹೇಳಿಕೆಯ ಸಂದರ್ಭದಲ್ಲಿ ಅವರಿಗೆ ಗೊತ್ತಿರುತ್ತೆ. ಆದರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳಿದ್ದೇನು, ಚಿನ್ನಯ್ಯ ಗಳಗಳ ಅತ್ತು ಬಿಟ್ಟ ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ಇಲ್ಲಿ ಬಹುಮುಖ್ಯವಾಗಿ ಮತ್ತೂ ಒಂದು ವಿಚಾರವನ್ನು ಇಲ್ಲಿ ಉಲ್ಲೇಖಿಸಬೇಕು. ಒಂದು ಹಂತದ ಪ್ರಕಾರ, ಒಂದು ಮಾಹಿತಿ ಪ್ರಕಾರ, ಇದು ಕೂಡ ಸತ್ಯ ಅಲ್ಲ, ಷಡ್ಯಂತ್ರ ಮತ್ತು ಹಣಕಾಸಿನ ವಿಚಾರದ ಚರ್ಚೆ ಆಗಿರುವ ಸಾಧ್ಯತೆ ಇದೆ. ಆ ಬಗ್ಗೆ ಆತ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಏನೆಲ್ಲ ಗೊತ್ತಿತ್ತು ಅಷ್ಟು ವಿಚಾರಗಳನ್ನು ಹೇಳಿರಬಹುದು ಅಂತ. ಯಾಕಂದರೆ ಈ ಇಡೀ ಪ್ರಕರಣವನ್ನು ಖುದ್ದು ಗೃಹ ಸಚಿವರೇ ಹೇಳಿದ್ದಾರೆ. ಒಂದು ಕಾಲಮಿತಿಯನ್ನು ನಾವು ನಿಗದಿ ಮಾಡಿಲ್ಲ. ದೊಡ್ಡ ಕೇಸ್, ದೊಡ್ಡ ಸತ್ಯ ಹೊರಗೆ ಬರಬೇಕು. ಆ ಕಾರಣಕ್ಕೋಸ್ಕರ ಎಸ್ ಐ ಟಿ ತನಿಖಾಧಿಕಾರಿಗಳಿಗೆ ಸಿಕ್ಕಿರುವ ಸಿಗಬಹುದಾದ ಸಾಕ್ಷ್ಯಗಳನ್ನು ಆಧರಿಸಿ ಆದಷ್ಟು ಬೇಗ ಒಂದು ವರದಿಯನ್ನು ಕೊಡಿ, ಮಧ್ಯಂತರ ವರದಿ ಕೊಡಿ ಅಂತನೂ ನಾವು ಕೇಳಿಲ್ಲ, ವರದಿಯನ್ನು ಕೊಡಿ ಅನ್ನೋದನ್ನ ಹೇಳಿದ್ವಿ ಅಂತ. ಈಗ ಚಿನ್ನಯ್ಯ ಮತ್ತು ಮ್ಯಾಜಿಸ್ಟ್ರೇಟ್ ಎದುರಲ್ಲಿ ತಪ್ಪೊಪ್ಪಿಗೆ ಹೇಳಿಕೆಯ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆ ಆಗಿದೆ, ಇಲ್ಲ ಇದು ಷಡ್ಯಂತ್ರ, ಅಪಪ್ರಚಾರ ಆಗಿದೆ, ಆ ಕಾರಣಕ್ಕೋಸ್ಕರ ಇವನ್ನೆಲ್ಲ ಹೇಳಿರ್ತಾರೆ ಅಂತ ಏನು ಕ್ವಶನ್ ಮಾರ್ಕ್ ಹಾಕ್ಕೊಂಡು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಏನಂದ್ರೆ ಅದೇ ಪೊಂಗ್ತಿರಬಹುದು, ಅದು ಸತ್ಯ ಅಲ್ಲ. ನೋಡಿ, ಮ್ಯಾಜಿಸ್ಟ್ರೇಟ್ ಎದುರಲ್ಲಿ section one eighty three B N S ಪ್ರಕಾರ ಏನೆಲ್ಲ ಹೇಳಿದ್ದಾನೆ ಒಂದು ಹಂತದಲ್ಲಿ, ಇಪ್ಪತ್ತ್ಮೂರನೇ ತಾರೀಕು ಸೆಪ್ಟೆಂಬರ್, ಇಪ್ಪತ್ತೈದನೇ ತಾರೀಕು ಏನು ಹೇಳ್ತಾನೆ, ಅವೆರಡೂ ಕೂಡ ಯಾವಾಗ ಗೊತ್ತಾಗುತ್ತೆ ನಮಗೆ ಅಂದರೆ ಹೈಕೋರ್ಟ್ಗೆ ಆ ದಾಖಲೆಯನ್ನು, ದಾಖಲೆ ರೂಪದ ತಪ್ಪೊಪ್ಪಿಗೆ ಹೇಳಿಕೆ ಸಬ್ಮಿಟ್ ಆದಮೇಲೆ ಬೇಕಿದ್ರೆ ಇಲ್ಲಪ್ಪ ಚಿನ್ನಯ್ಯ ಹೇಳಿದ್ದು ನಿಜ, ಚಿನ್ನಯ್ಯ ಕಣ್ಣೀರಿಟ್ಟ ಎಲ್ಲವೂ ಕೂಡ ಗೊತ್ತಾಗ್ಬೋದು. ಆದರೆ ಅದಕ್ಕೂ ಮುಂಚೆನೆ ಚಿನ್ನಯ್ಯ ಹೇಳಿದ್ದೇ ಇಂಥದ್ದು, ಹೌದು ನನಗೆ ಯಾರೋ ಕರ್ಕೊಂಬಂದರು, ಅವರಿಂದಾನೇ ನಾನು ಇದೆಲ್ಲ ಮಾಡಿದ್ದೀನಿ ಅನ್ನುವಂತಹ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಢೋಂಗಿತನದ ವರದಿ ಇಲ್ಲಿ ವರ್ಕೌಟ್ ಆಗೋದಿಲ್ಲ. ಯಾಕಂದರೆ ಇದು ಅಕ್ಷರಶಃ ಪೂರಾ ಪೂರಾ ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುವಂತಹ ಪ್ರೋಸಿ ಪ್ರಕ್ರಿಯೆಗಳು. ಎಲ್ಲೋ ಕೂತ್ಕೊಂಡು ಆ ಬಾಯಿಗೆ ಬಂದ ರೀತಿಯಲ್ಲಿ, ಒಂದು ಕಲ್ಪನೆಯ ರೀತಿಯಲ್ಲಿ, ಸಿನಿಮಾದ ರೀತಿಯಲ್ಲಿ ಹೇಳುವಂತಹ ವಿಚಾರಗಳು ಇದಲ್ಲವೇ ಅಲ್ಲ. ಯಾಕಂದರೆ ಚಿನ್ನಯ್ಯ ಆರೋಪಿ ಸ್ಥಾನದಲ್ಲಿದ್ದಾನೆ. ಮೊದಲು ದೂರುದಾರ ಆಗಿದ್ದ, ಸಾಕ್ಷಿದಾರ ಆಗಿದ್ದ, ಈಗ ಆರೋಪಿ ಆಗಿದ್ದಾನೆ. ಆತನನ್ನು ಯಾಕೆ ಆರೋಪಿ ಸ್ಥಾನದಲ್ಲಿ ಇರಿಸ್ಕೊಂಡು ವಶಕ್ಕೆ ತಗೊಂಡ್ರು ಎಲ್ಲವೂ ಕೂಡ ವರದಿಯ ಮೂಲಕ ಗೊತ್ತಾಗಬೇಕಿದೆ. ಅದು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಇದೇ ಎಸ್ ಐ ಟಿ ತನಿಖಾಧಿಕಾರಿಗಳು ಸಬ್ಮಿಟ್ ಮಾಡುವಂತಹ ವರದಿ ಮೂಲಕ. ಆದಾಗ್ಯೂ ಇಲ್ಲಿ ಇಡೀ ಪ್ರಕರಣವನ್ನು, ಧರ್ಮಸ್ಥಳ ಪ್ರಕರಣವನ್ನು, ಸೌಜನ್ಯ ಪ್ರಕರಣವನ್ನು ಹಳ್ಳ ಹಿಡಿಸೋದಕ್ಕೆ ಈತ ಪ್ರಯತ್ನಿಸಿದ್ದ ಅನ್ನುವಂತಹ ಆರೋಪ ಕೂಡ ಇದೆ. ಬೇಕಂತಲೇನೆ ಹುಳದೇ ಇರುವಂತಹ ಜಾಗಗಳಲ್ಲಿ ಜಾಗವನ್ನು ಗುರುತು ಮಾಡುವ ಮೂಲಕ ಅಲ್ಲಿ ಉತ್ಖನನ ಮಾಡಿಸಿ ಏನೂ ಸಿಗದಿದ್ದಾಗ ಇಡೀ ಕೇಸ್ ಹಳ್ಳ ಹಿಡಿಬೇಕು, ಯಾರೋ ಆ ಥರದ್ದೊಂದು ಪ್ರಭಾವ ಅವನ ಮೇಲೆ ಬೀರಿದ್ದಾರೆ, ಹೆದರ್ಸಿದ್ದಾರೆ, ಬೆದರಿಸಿದ್ದಾರೆ ಅನ್ನುವಂತಹ ಎಲ್ಲ ವಿಚಾರಗಳು ಬಿ ಎಲ್ ಆರ್ ಪೋಸ್ಟ್ ಸೇರಿದಂತೆ ಸಾಕಷ್ಟು ಕಡೆ ವರದಿಯಾಗಿತ್ತು. ಆದರೆ ಒಂದು ಸತ್ಯ, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇಡೀ ಪ್ರಕರಣಕ್ಕೆ ಪ್ರತಿ ದಿನವೂ ಕೂಡ ಸುಳ್ಳಿನ ಮಸಾಲೆಗಳನ್ನು ಬೆರೆಸಿ ಬೆರೆಸಿ ಹೇಳ್ತಿರುವಂಥದ್ದು ಸತ್ಯ ಅನ್ನೋದಕ್ಕೆ ಕಾನೂನಿನ ಪ್ರಕ್ರಿಯೆಗಳು ಹೇಗಿರ್ತಾವೆ ಅನ್ನುವಂತಹ ಸಾಮಾನ್ಯ ಜ್ಞಾನ ಸೂಚ್ಯವಾಗಿ ಸೂಕ್ಷ್ಮವಾಗಿ ಸಾರಿ ಸಾರಿ ಹೇಳ್ತಿದೆ.
ಅಲ್ಲಿಗೆ ಕೋರ್ಟ್ ಹೇಳುವ ತನಕ, ಎಸ್ ಐ ಟಿ ತನಿಖಾಧಿಕಾರಿಗಳು ಅಧಿಕೃತವಾಗಿ ಹೇಳುವ ತನಕ ಯಾವುದು ಕೂಡ ಸತ್ಯ ಅಲ್ಲ. ಇಲ್ಲಿ ಈ ಕೇಸ್ಗೆ ಅದು ಸೌಜನ್ಯ ಇರಬಹುದು, ವೇದವಲ್ಲಿ ಪದ್ಮ ವೇದವಲ್ಲಿ ಅಮ್ಮ, ಪದ್ಮಲತಾ, ಸೌ ವಾರಿಜ, ಯಮುನ ಯಾರದೇ ಇರಬಹುದು, ಅಥವಾ ಇನ್ನುಳಿದ ಹೆಣ್ಣು ಮಕ್ಕಳ ಕೇಸ್ಗಳೇ ಇರಬಹುದು. ಎಮೋಷನ್ಸ್ಗೆ ನಾಲ್ಕು ಕಾಣಿ ಬೇರೆ ಇರೋದಿಲ್ಲ, ಎವಿಡೆನ್ಸ್ ಮಾತ್ರ ಕೋರ್ಟ್ ಕೇಳುತ್ತೆ. ಆ ಕಾರಣಕ್ಕೂ ಹೇಳುವಂಥದ್ದು ಬಹುಪಾಲು ಸತ್ಯಮೇವ ಜಯತೆ ಅಂತ.